ರೆಡ್ಡಿ ಅವ್ರು ಟ್ರೈ ಮಾಡ್ತಿದ್ದಾರೆ. ಓ, ಇದು ಕಾಸಿರ್ಬೇಕಿದು.
ಇಲ್ಲ, ಅದಕ್ಕೆ ರೈಫಲ್ಗೆ ಐತೆ, ಇದಕ್ಕಿಲ್ಲ.
ಐವತ್ತು ರೂಪಾಯಿ ಅಲ್ಲಿ ರೈಫಲ್ಗೆ. ಹಾಂ, ಆರ್ಚು ಇದೇ ಫಸ್ಟು,
ಈಗ ಅಲ್ಲಿಂದ ಕಿತ್ಕೊ ಬರೋರು ಯಾರು? ಆರ್ಮಿ ಇಲ್ಲ ಅದು.
ಇಲ್ಲವಲ್ಲ,
ಇದೇ ಫಸ್ಟು ನೋಡಿ. ಫೇಲ್.
ಫುಲ್ಲು ಎಳೆದು ಬಿಡ್ಬೇಕು.
ಕೊಡು ಹರ್ಷ, ನೆಕ್ಸ್ಟ್ ರೆಡಿ ಹಿಡ್ಕೊ. First time bill.
This is Yogesh Tungesh ಅವರು ಇವಾಗ ಒಳ್ಳೆ ಪ್ರಯತ್ನ ಮಾಡ್ತಿದ್ದಾರೆ. ಆ ಕಡೆಗೆ ಬರ್ತೀವಿ ಇರು,
ಅದೇ ಆರ್ಮಿ ಇಲ್ಲ ಅಂದಿದ್ದು ಎಷ್ಟು ಎಷ್ಟು ತಂದಿಡಕ್ಕೆ.
ಇಲ್ಲ ಅವರು
ಅವ್ರು ಎತ್ತಿರ್ತಾರೆ. That's the goaling point. Venkateshwara ಅಡ್ಡ ಬರ್ಬಿಡಿ. ನಂದು ಅಷ್ಟು ದೂರ ಆದ್ರೂ ಹೋಯ್ತು.
ಚಳಿಗೆ ಕೈ.
ಚಳಿ ಚಳಿಗೆ ಸೆಟ್ಕೊಂಬಿಟ್ಟದೆ.
ಸಡ್ಸ್ಕೊಬಿಟ್ಟವೆ.
ಪಟ್ಟಂತ ಇರೋದೇ ಖಾಲಿ ಮಾಡ್ಕೊ ಹೋಗ್ಬಿಡೋದು ಪಟ ಪಟ ಅಂತ. ಹಾಂ, ಹರ್ಷ ಅವರ ಪ್ರಯತ್ನ. ಇನ್ನೂ ಹೇಳಿ ಹರ್ಷ, ಇನ್ನೂ ಹೇಳಿ.
ಅಪ್ಪ ರಿವರ್ಸ್ ಹೊಡ್ಬಿಡ್ತಾನೆ, ರಿವರ್ಸ್ ಗಿವರ್ಸ್ ಹೊಡ್ಬಿಟ್ಟಾನೆ.
ನೀನು ಆ ಕಡೆ ಹೊಡಿತಾವ್ ನೋಡ, ಬೇರೆ ಕಡೆ ಹೊಡಿಯೋಪ್ಪ.
ಓ ನುಗ್ಗೀತು ಅವನ ಬಾಣ, ನುಗ್ಗೀತು ಅಷ್ಟು ದೂರ.
ನಂದು ಅಷ್ಟು ದೂರ ಆದ್ರೂ ಹೋಯ್ತು ಮಾರ.
ಹಾಂ ಬನ್ನಿ, ಟ್ರೈ ಮಾಡಿ. ಏ two two fifty rupees.
ಹೇ, you paid two fifty, you have to try once, you must try.
Money use ಮಾಡ್ಬೇಡಪ್ಪ. ಕೊಟ್ಟೆ ಟೆನ್ ರುಪೀಸ್ ಅಲ್ಲಿ, ಟೆನ್ ರುಪೀಸ್ ಇದು ಟೆನ್ ರುಪೀಸ್.
ಹಾಂ, ಇರು ಬರೋದಿಲ್ಲ, ಖಾಲಿ ಮಾಡೋದ್ರು ಮಾಡಬೇಕು,
ಹಾಂ ಹಾಂ ಇನ್ನೊಂದು ಟ್ರೈ, ಇನ್ನೊಂದು
ಖಾಲಿ ಮಾಡೇ ಹೋಗ್ಬಿಡ್ಬೇಕು. ಏ ಮಾಡು ಮಾಡು ವೆಂಕಟೇಶ್ವರ, ನಾವು ಹಿಡಿತೀವಿ.
ಎಳೆಗಾಲ.
ಇಳಿತೀವಿ, ಇಳ್ಕೊಳ್ಳ.
You have to try.
ಏನು ಇರೋ ಇರೋ ಇರೋ
ಇರೋ, ನೆಕ್ಸ್ಟ್ ಮಾಡುವಂತೆ.
ಓ ಯಾಕೋ ಗೋಡೆ ಹೊಡಿತಿಲ್ಲ ಅವನು.
ಚಳಿಗೆ ಕೈ ಒಂಚೂರು
ಇನ್ನೂ ಎಳಿಬೇಕು.
ಏಯ್
ಹೋಯ್ತು ಈ ಸರಿ ಹೋಯ್ತು.
ನೋಡ್ಕಂದೆ ಸ್ಕಿಲ್ಲು. ಮೊದಲನೇ ಸತಿ ನೋಡ್ಕೊಂಡಿರ್ಲಿಲ್ಲ, ಗೊತ್ತಿರ್ಲಿಲ್ಲ.
ಹಾಂ
ಈ ಸತಿ ಪಕ್ಕ ಹೊಡಿತೀನಿ ನೋಡು.
ಹ್ಞೂ,
ನೀನು ಹೇಳ್ಕೊ.
ಇದು
rifle shooting we have to pay fifty rupees.
rifle ಕೊಡುವ
ಇರು,
It's a paid service only.
ಪಕ್ಕ ಬೀಳ್ತು. ಅಯ್ಯೋ, ಹ್ಞೂ ಬಾ ಹಿಡ್ಕೊ.
ಇಲ್ಲ, ಪರ್ಸನ್ ಇಲ್ಲ.
ಹಾಂ, ಇವಾಗ ವೆಂಕಟೇಶ್ವರ ಅವರ ಪ್ರಯತ್ನ.
ವೆಂಕಟೇಶ್ ಅವರು. ಹ್ಞೂ ರೆಡಿ, ಈ ಕಡೆ ಬಂದ್ಬಿಡು.
ಎಸ್, it's Venkatesh. ಅಲ್ಲಲ್ಲ ಅಲ್ಲ, ಹಾಂ ರೆಡಿ.
ಬೇಡ ಬೇಡ, ಈ ಕಡೆ ಬಂದ್ಬಿಡು.
ಯಾವ್ದು ಹೇಳಿ ಹಿಡ್ಕೋಬೇಕಾ?
ಆರ್ಸ್ಬಿಟ್ಟಾರ
ಹಾಂ ಇರು ಇರು ಇರು.
ಹಾಂ,
ಹಾಂ
ರೆಡ್ಡಿ ಎಲ್ಲ ಸಿಗಾಕ್ಸ್ಬಿಟ್ಟಾರ ಮೇಲೆ.
ಹೀ ಟ್ರೈಡ್ ಒನ್ಸ್.
ಕೊಡ, ಏ ಕೊಡ.
ಕೊಡ, ನೆಕ್ಸ್ಟ್ ಮಾಡುವಂತೆ. ಇರ್ಕೊ ಇರೋ.
ಕಡು ಇರು ಇರು ಇರು, ಕೊಪ್ಪುಟ್ಟು ಹೋಗು ಮರಯ್ಯ.
ಕೊಡಿ ಕೊಡಿ ಕೊಡಿ.
ಖಾಲಿ ಮಾಡೋದರ.
ನಾನಂತೂ ಫಿಕ್ಸ್ ಆಗ್ಬಿಟ್ಟಿದ್ದೀನಿ, ಖಾಲಿ ಮಾಡಿ ಹೋಗ್ಬೇಕು.
ಏನ್ ಡೈಲಿ ಆಡ್ತಿದ್ವ ಇಲ್ಲ? ಅಯ್ಯೋ ಜಸ್ಟ್.
ಓ ಒಳ್ಳೆಯ ಪ್ರಯತ್ನ ಮತ್ತೊಮ್ಮೆ.
ಕೊಡು. ಈಗ ಅರ್ಜುನನ ಕರ್ಣನ ನೆನ್ಸ್ಕೊ.
ಓ
ಓ ಇಲ್ಲ ಇಲ್ಲ,
ಗಾಂಡೀವಧಾರಿ ಅರ್ಜುನ,
ಹಾ?
ಗಾಂಡೀವಧಾರಿ ಅರ್ಜುನ.
ಅದನ್ನೇ ಹೇಳ್ತಾ ಇದ್ದೀನಿ.
ಜಾಸ್ತಿ
ಅರ್ಜುನ್ ಗೋ ಅರ್ಜುನ್ ಅರ್ಜುನ್ಗೆ ಹೋಲ್ಸ್ಕೊತಿದ್ದಾರೆ ಹರ್ಷ ಅವರು.
ಅರ್ಜುನ್ ಅರ್ಜುನನ ಕರ್ಣನ
ಅವ್ರೆಷ್ಟು ದೂರ ಬಿಡ್ತಾರೆ ಅಂತ ನೋಡೋಣ ಅವ್ರ ಬಾಣವನ್ನು.
ಆಮೇಲೆ ಇದು ಸಿಗಲ್ಲ, ಇದು ಆಲ್ಮೋಸ್ಟ್
ಅವ್ರಿಗೆ ಅವರೇ ಅರ್ಜುನ ಅಂತ ತಿಳ್ಕೊಬಿಟ್ಟವ್ರೆ.
ಅವ್ರ ಬೆನ್ನು ಅವರೇ ತಟ್ಕೋತವ್ರೆ.
ಏ ಇರೋ ಇರೋ ವರ್ಷ ಹಂಗಲ್ಲ. ಹಾಂ ಕೊಡಿಲಿ,
ಓ ಕೊನೆಗೂ ಮುಟ್ಟಿತು ಮಣ್ಣ.
ಎಳಿಬೇಕು.
ಎಳಿಬೇಕು ಒಂದು ಇಲ್ಲಿ ಇಲ್ಲಿ ಇಟ್ಕೋಬೇಕು ಇಲ್ಲಿ.
ಆ
ಟೈಟ್ ಮಾಡ್ಬೇಕು ಒಂದ್ ಸ್ವಲ್ಪ.
ಅರ್ಜುನನ್ಗೆ ಇದ್ ಮರ್ತೋಗ್ಬಿಟ್ಟಿತ್ತು ಏನಪ್ಪ ಮಂತ್ರ, ಹಂಗಾಗಿ ಮಣ್ಣಿಗೆ ಗುದ್ಬಿಡ್ತು.
ಹಾ ಬಂದ್ರು ಕರ್ಣ ಬಂದ್ರು ಇವಾಗ.
ಇವರು ಗುರುಗಳ ದುರಭ್ಯಾಸದಿಂದ ಗುರುಗಳು
ಒಂದು ನಿಮಿಷ, ಲಾಸ್ಟ್ ಲಾಸ್ಟ್
ಮಾಡು ಮಾಡು.
ಅದು ಜರ್ಕಿನ್ ತೆಗ್ದ್ಬಿಡ್ತು, ತಡ್ಬಿಡ್ತು.
ಆರಾಮಾಗಿ.
ಹೋಗ್ಲಿಲ್ಲ ಅಂದ್ರೆ ಈ ತರ ಎಲ್ಲ ಕುಂಟು ನೆಪಗಳೆಲ್ಲ ಹೇಳ್ತಾರೆ. ನೋಡಿ ಫ್ರೆಂಡ್ಸ್,
ಹೌದು, ಕುಂಟು ಕುಂಟು ನೆಪನೇ ತಂಟು ನೆಪ ಅಂತ.
ನೋಡಿ ಈಗ ಬಿಡ್ತಿದ್ದಾರೆ. ಓ
ಅದೇ ರೆಕಾರ್ಡ್ ಮಾಡು, ಹೊಡೆದಿರೋದ.
ಇರು ಇರು ಇರು, ಬಿಟ್ಟಿದ್ದು
ಒಂದು ಆಗೋಯ್ತು,
ಒಂದು ಒಂದು ಬಾಣವು ಕರೆಕ್ಟಾಗಿ ನಾಟಿದೆ, ಅದು ತುಂಗೇಶ್ವರ ಅವರು ಕರೆಕ್ಟಾಗಿ ಹೊಡಿದ್ರು.
ಅಲ್ಲಿ ಬಂದೈತೆ. ಹೇಳಿವ ನೋಡ್ಕಂದೆ ನೋಡ್ಕಂದ ಅಂದ್ಮೇಲೆ ಹೊಡೆದೆ.
ಈಗ ರೆಡ್ನಿ ಅವರು ಮತ್ತೊಮ್ಮೆ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ನೋಡೋಣ ಎಲ್ಲಿ ಗಂಟ ಹೋಗುತ್ತೆ ಅಂತ ಕಾದು ನೋಡೋಣ.
ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗೋಯ್ತು ಈಗ Tungi ಗೆ.
ನನ್ಗಾಯ್ತು.
ಅವರು ಈಗ ಮತ್ತೊಮ್ಮೆ ಗೋವಿಂದ ರೆಡ್ಡಿ ಅವರು
ಪಕ್ಕ ಕಚ್ಚುತ್ತದೆ. ಅಯ್ಯೋ ಜಸ್ಟ್ ಮಿಸ್.
ಒಳ್ಳೆಯ ಪ್ರಯತ್ನ, ಬಟ್ ಕೆಳಗೆ ನುಗ್ಗಿಬಿಟ್ಟಿತ್ತು. ಈಗ ಗಾಂಡಿವಧಾರಿ ಅರ್ಜುನ ಅವರು ಮತ್ತೊಮ್ಮೆ ಕಣಕ್ಕಿಳಿದಿದ್ದಾರೆ. ಈಗ ಯಾವ ರೀತಿ ಹೋಗುತ್ತೆ ಅನ್ನೋದು ನೋಡ್ಬೇಕಾಗಿದೆ.
ಗಾಂಡೀವಧಾರಿ.
ಸ್ಟ್ರೈಟ್ ಸ್ಟ್ರೈಟ್ ಇಟ್ಕೋರ್ಸ. ಇಲ್ಲಿ ಇಲ್ಲಿ ಇದ್ರು ಕರೆಕ್ಟಾಗಿ ಸ್ಟ್ರೈಟ್ ಇಟ್ಕೊ.
ಓ ಯಾಕೋ ಕೆಳಗೆ ಬಿಡ್ಕೋದವ್ರೆ. ಓ ಓ ಒಳ್ಳೆಯ ಪ್ರಯತ್ನ, ಸೈಡ್ಗೋಯ್ತು. ಈ ಸತಿನೂ ಬೇರೆ ಮಂತ್ರ ಮರ್ತೋಗ್ಬಿಟ್ಟಿದೆ,
ಮಂತ್ರ ಮರ್ತೋಗಿದೆಯಂತೆ ನೋಡಿ.
ಮಂತ್ರ ಮರ್ತೋಗಿದೆ.
Bro, you try.
ಅವ್ರಿಗೂ ಕೊಡಪ್ಪ.
ಓ ಈಗ ತನ್ನ ಎದೆ ಎದೆಯನ್ನು ಉಬ್ಬಿಸಿ ನುಗ್ಗು.
ಬಿಲ್ಲೆ ಮುಡ್ದಾಕಕ್ಕೆ ಟ್ರೈ ಮಾಡ್ತಾವ್ರೆ.
ಓ
Super brother,
ಒಟ್ಟು ಹೋಯ್ತಲ್ವಾ?
ಬೇಡ,
two two fifty rupees pay.
ಇರಿ ಇರಿ, ಇನ್ನೂ ತಂದ್ಕೊಡ್ತೀನಿ.
ಅಲ್ಲಿ
You came here for enjoy.
ಸುಮ್ಮನೆ ಬಂದ್ರಾ? ಆ ಹೇಳು, ಸುಮ್ಮನೆ ಬಂದ್ರ ಅಂತ ಕೇಳು.
ಸುಮ್ಮ ಒಂದ್ ಹಿಂಗೆ ಎಂಜಾಯ್ ಮಾಡೋಣ.
ಇವರು ಆಡೋರೆ ಅಂತ ಅಂತವ್ರೆ ನೋಡಿ, ಕಾಸು ಕೊಟ್ಬಿಟ್ಟು ಸುಮ್ಮನೆ ನೋಡ್ಕೋ ಹೋಗಕ್ಕೆ ಅಂತ ಬಂದಿಲ್ಲ ನಾವು.
ಈಗ ಮಧ್ಯ ಚುಚ್ಚಬೇಕು ಬೇಜಾರ.
ಓ ಒಳ್ಳೆಯ ಪ್ರಯತ್ನ, ಅರ್ಜುನ್ಗಿಂತ ಬೆಟರ್ ಇದ್ದಾರೆ. ಎರಡನೇ ಪ್ರಯತ್ನದಲ್ಲಿ
ನಿಮ್ಮ ಪೇರು?
Mahesh. Bhishma.
ಹಾ
Bhishmacharya.
ಗುರು ಗುರು ಹಾಕ್ಬಿಟ್ರ
ನಾ ಇನ್ನೊಂದು ಟ್ರೈ ಮಾಡ್ತೀನಿ. ಓ ಸೂಪರ್.
ಏಯ್, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಪ್ರಯತ್ನ.
ರೆಡಿ.
ಮತ್ತೊಮ್ಮೆ ಕಣಕ್ಕಿಳಿದಿದ್ದಾರೆ ತುಂಗೇಶ್ರವರು. ನೋಡಿ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಹೊಡಿತಾರೆ ಅಂತ ಬಾಣವನ್ನು.
ನೇಕಾರ್ಬಿಟ್ನ
ಬಿಲ್ಲಿನ ಜೈನ್ಕಾರವನ್ನು ಜೈನ್ಕರಿಸುತ್ತಿದ್ದಾರೆ ತುಂಗೇಶ್ರವರು.
ಕರ್ಣ
ನೋಡಿ. ಓ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಪ್ರಯತ್ನ.
ಎರಡು ಇಲ್ಲ.
ನಾನು ನೋಡ್ಕಂಡೆ ಅದು ಟ್ರಿಕ್,
ಓ, ಮತ್ತೊಮ್ಮೆ ಗಾಂಡೀವಧಾರಿ ಅರ್ಜುನ್ ಅವರು ಬಂದಿದ್ದಾರೆ ಮಂತ್ರವನ್ನು ಜ್ಞಾಪನಿಸ್ಕೊಂಡು.
ಅದು ನೋಡ್ಕಂಡೆ, ಟ್ರಿಕ್ ನೋಡ್ಕಂಡೆ ನೋಡ್ಕಂಡೆ ಅಂದ್ಮೇಲೆ ಮುಗೀತು.
ನೋಡಬೇಕು.
ಮುಗಿಯಲ್ಲ ಬಿಡು.
ಓ, ಇವ್ರು ಯಾಕೋ ನೋಡ್ಬೇಕು, ಸೈಡ್ ಸೈಡಿಗೆ ನೋಡ್ತವ್ರೆ.
ಕಣ್ಣಿನ ಎಲ್ಲೋ ನೋಡ್ಬೇಡ, ಎರಡು ಕಣ್ಣಲ್ಲಿ
ಅಯ್ಯೋ ಜಸ್ಟ್ ಮಿಸ್ಸು.
ಓ, ಈ ಥರ ಏನೋ ಕುರುಕ್ಷೇತ್ರದಲ್ಲಿ ಆಟ ಆಡಿದ್ರೆ ಅವರು ಪಾಪ ಒಂದ್ ದಿವಸಕ್ಕೆ ಮುಗಿಸ್ಬಿಟ್ಟಿರೋರೇನೋ.
ಎಲ್ಲಿ ಕಚ್ಚಿತು? ಗ್ರೇಟ ಕಚ್ಚುತ್ತಾ?
ಸೈಡಲ್ಲಿ ವೈಟ್ ವೈಟ್ಗೆ ಅಂದ್ರೆ ಲಾಸ್ಟ್ ರಿಂಗ್ ಐತಲ್ಲ, ಅದು ಬಿಟ್ಟು ಹೊರಗೈತೆ.
ಇಲ್ಲ, ಎರಡು ಕಟ್ಟೆ ಎಲ್ಲರೂ ಕಚ್ಚೈತೆ.
ಬರೀ ಒಂದೇ ಕಾಣ್ತಾರ ನನಗೆ.
ಇಲ್ಲ ಕೆಳಗೆ ಬೆಂಡ.
ನೋಡಿ ನೋಡಿ, ಮತ್ತೊಮ್ಮೆ ಬಿಡ್ತಿದ್ರೆ ಗಾಂಡೀವಧಾರಿ ಅರ್ಜುನ್ ಅವರು.
ಹಾಂ,
ಅಯ್ಯೋ
ಓ ಇಲ್ಲ,
ಕಣ್ಣಲ್ಲಿ ನೋಡ್ಬೇಡ, ಕೊಡು.
ಜಸ್ಟ್ ಮಿಸ್ಸು, Just miss.
Last ಹಿಡಿತು.
ಸುಮ್ಮನೆ ಸೈಡ್ಗೆ ಹೊಂಟೋಗ್ಬಿಟ್ರು, ಆಗದೆ ಹೋಯ್ತು.
ಬೈದ ಒಂದು ಆಯವನ್ನಂತೂ ಒಂದು ಇಲ್ವಲ್ಲ ಅಂತಾರೆ.
ಮತ್ತೊಮ್ಮೆ ಮತ್ತೊಮ್ಮೆ ತುಂಗೇಶ್ವರವರು
ಇರಕ್ ಇರೋ ಸಿಕ್ಕೆಲ್ಲ ಎತ್ಬಿಟ್ಟಿದ್ವಿ.
ತುಂಗೇಶ್ವರವರು ಯಾವ ರೀತಿ ಹೊಡೀತಿದ್ದಾರೆ ಅಂತ ನೋಡಿ. ಓ ಇಲ್ಲ, ಈ ಸತಿ ಎರಡು ಸತಿ ಹೊಡೆದಿದ್ರಲ್ಲ
You are very disappointed.
ಹ್ಞೂ.
ಗೋವಿಂದ ರೆಡ್ಡಿ ಅವರು ಈ ಸತಿ ಹೊಡಿಲೇಬೇಕೆಂದು ಕಣಕ್ಕಿಳಿದಿದ್ದಾರೆ.